ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು Realme P one Pro five ಜಿಯ ಸ್ಪೆಸಿಫಿಕೇಷನ್ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ಹಿಂದೆ ರಿಯಲ್ಮಿ ಪಿ ಒನ್ ಫೈವ್ ಜಿಯ ಸ್ಪೆಸಿಫಿಕೇಷನ್ ತಿಳಿಸ್ಕೊಟ್ಟಿದ್ದೆ. ಇದೊಂದು ಪರ್ಫಾರ್ಮೆನ್ಸ್ ಸೆಂಟ್ರಿಕ್ ಫೋನ್ ಆಗಿತ್ತು ಹದಿನೈದು ಸಾವಿರ ರೂಪಾಯಿ ರೇಂಜಲ್ಲಿ. ಬಟ್ ಈ ಪಿ ಒನ್ ಪ್ರೋ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಲಾಂಚ್ ಆಗಿದೆ. ಈ ಫೋನ್ ಈ ರೇಂಜಲ್ಲಿ ವ್ಯಾಲ್ಯೂ ಫಾರ್ ಮನಿ ಹೌದೋ ಅಲ್ಲೋ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಫಸ್ಟ್ ಈ ಫೋನ್ನ ಡಿಸೈನ್ ಬಗ್ಗೆ ಹೇಳೋದಾದರೆ, ಈ ಫೋನ್ ಪಾಲಿ ಕಾರ್ಬೋನೇಟ್ ಬ್ಯಾಕ್ ಒಂದಿಗೆ ಬರುತ್ತೆ ಮತ್ತು ಇದರಲ್ಲಿ ಎರಡು ಕಲರ್ ಅವೈಲೇಬಲ್ ಇದ್ದಾವೆ, ಒಂದು ಬ್ಲೂ, ಇನ್ನೊಂದು ರೆಡ್. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ನೋಡೋಕ್ಕೆ. ನೀವು ಸ್ಕ್ರೀನ್ ಮೇಲೆ ಕೂಡ ನೋಡ್ಬೋದು ಇದರ ಡಿಸೈನ್ನ. ಮತ್ತು ಈ ಫೋನ್ನ ವೇಟ್ ಬಂದ್ಬಿಟ್ಟು ಒನ್ ಏಯ್ಟಿ ಫೈವ್ ಗ್ರಾಮ್ಸ್ನ ವೇಟನ್ನು ಹೊಂದಿದೆ ಮತ್ತು I P sixty five rating ಕೂಡ ಬರುತ್ತೆ ಮತ್ತು ಫ್ರಂಟಲ್ಲಿ ಡ್ರ್ಯಾಗನ್ ಟ್ರೇಲ್ ಅವರ ಪ್ರೊಟೆಕ್ಷನ್ ಕೂಡ ಬರುತ್ತೆ. ಈ ಫೋನ್ನ ಡಿಸ್ಪ್ಲೇ ಬಗ್ಗೆ ಹೇಳೋದಾದರೆ, ಇದರಲ್ಲಿ six point six seven inches full H D plus curve AMOLED display ಬರುತ್ತೆ ಮತ್ತು one twenty hertz refresh rate ಹಾಗೂ ಟೂ ತೌಸಂಡ್ ನಿಟ್ಸ್ ಬ್ರೈಟ್ನೆಸ್ ಕೂಡ ಇದೆ. ಮತ್ತು ಯೂಟ್ಯೂಬಲ್ಲಿ H D R ten support ಕೂಡ ಮಾಡುತ್ತೆ. ನೆಟ್ಫ್ಲಿಕ್ಸಲ್ಲಿ ವೈಡ್ ಒನ್ ಒನ್ ಸಪೋರ್ಟ್ ಕೂಡ ಇದೆ. ಇದರಲ್ಲಿ ಡ್ಯುವಲ್ ಸ್ಪೀಕರ್ಸ್ ಕೂಡ ಬರ್ತವೆ ಮತ್ತು two one six zero P W M M dimming rate ಕೂಡ ಹೊಂದಿದೆ. ಈ ಫೋನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದಾದರೆ, ಇದರಲ್ಲಿ Snapdragon six gen one processor ಬರುತ್ತೆ. ಇದೊಂದು ಫೋರ್ ಎಮ್ನ ಪ್ರೊಸೆಸರ್ ಆಗಿದೆ. ಇದರ ಅಂತುತು ಸ್ಕೋರ್ ಬಂದುಬಿಟ್ಟು ಸಿಕ್ಸ್ ಲ್ಯಾಕ್ಸ್ ಸ್ಕೋರ್ ಮಾಡುತ್ತೆ. ಮತ್ತು ಇದರ ಗೇಮಿಂಗ್ ಸೆಟ್ಟಿಂಗ್ ಬಗ್ಗೆ ಹೇಳೋದಾದರೆ, ನೀವು ಸಿಕ್ಸ್ಟಿ ಎಫ್ ಎಸ್ಸಲ್ಲಿ ಬಿ ಜಿ ಎಮ್ ಐ ಆಡ್ಬೋದು. ಇದೇ ಪ್ರೊಸೆಸರು ವಿವೋದವರು ಕೂಡ ಹದಿನೈದು ಸಾವಿರ ರೂಪಾಯಲ್ಲೇ ಕೊಡ್ತಿದ್ದಾರೆ. ಬಟ್ ಅದರಲ್ಲಿ ಫಾರ್ಟಿ ಎಫ್ ಎಸ್ ತನಕ ಮಾತ್ರ ಗೇಮಿಂಗ್ ಆಡೋಕ್ಕಾಗುತ್ತೆ. ಈ ಫೋನಲ್ಲಿ ನೀವು ಸಿಕ್ಸ್ಟಿ ಎಫ್ ಎಸ್ಸಲ್ಲಿ ಬಿ ಜಿ ಎಮ್ ಐ ಆಡ್ಬೋದು. ನೆಕ್ಸ್ಟ್ ಈ ಫೋನ್ನ ರ್ಯಾಮ್ ಆ್ಯಂಡ್ ರೋಮ್ ಬಗ್ಗೆ ಹೇಳೋದಾದರೆ, ಇದರಲ್ಲಿ eight G B one twenty eight G B ಮತ್ತು eight G B two fifty six G B ಎರಡು ವೇರಿಯಂಟ್ಗಳು ಬರ್ತವೆ. ಮತ್ತು ಇದರ ಟೈಪ್ ಬಗ್ಗೆ ಹೇಳೋದಾದರೆ, L P D D R four X RAM ಮತ್ತು U F S three point one storage ಕೂಡ ಬರುತ್ತೆ. ನೆಕ್ಸ್ಟ್ ಈ ಫೋನ್ನ ಓ ಎಸ್ ಬಗ್ಗೆ ಹೇಳೋದಾದರೆ, ಇದರಲ್ಲಿ Realme U I five point zero based on Android fourteen ಒಂದಿಗೆ ಔಟ್ ಆಫ್ the box ಬರುತ್ತೆ ಮತ್ತು two years major updates and three years security updates ಕೂಡ ಕೊಡ್ತಾರೆ. ಈ ಫೋನ್ನ ಬ್ಯಾಟ್ರಿ ಬಗ್ಗೆ ಹೇಳೋದಾದರೆ, ಇದರಲ್ಲಿ five thousand M H battery ಮತ್ತು forty five watt fast charging ಕೂಡ ಬರುತ್ತೆ. ಚಾರ್ಜರ್ ಬಾಕ್ಸಲ್ಲೇ ಬರುತ್ತೆ. ಸೆನ್ಸರಲ್ಲಿ ಕೂಡ in display fingerprint, face unlock, gyro, proximity sensor ಎಲ್ಲ ಸೆನ್ಸರ್ಗಳು ಇದರಲ್ಲಿ ಬರುತ್ತೆ. ಮತ್ತು ಈ ಫೋನ್ನ ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದರೆ, ಇದರಲ್ಲಿ ನೈನ್ ಫೈವ್ ಜಿ ಬ್ಯಾಂಡ್ಸ್ ಬರುತ್ತೆ.
Dual four G VoLTE ಮತ್ತು dual band WiFi, Bluetooth five point two ಕೂಡ ಬರುತ್ತೆ. ಇದರಲ್ಲಿ ಕೂಡ ಎನ್ ಎಫ್ ಸಿ ಮತ್ತು V O N R support ಬರೋದಿಲ್ಲ. ಈ ಫೋನ್ನ ಕ್ಯಾಮ್ರಾ ಬಗ್ಗೆ ಹೇಳೋದಾದರೆ fifty M P main camera, ಇದು ಓ ಎಸ್ ಕೂಡ ಸಪೋರ್ಟ್ ಮಾಡುತ್ತೆ. ಮತ್ತು ಇದರ ಇದರ ಸೆನ್ಸರ್ ಬಗ್ಗೆ ಹೇಳೋದಾದರೆ ಲಿಥಿಯಾ ಸಿಕ್ಸ್ ಹಂಡ್ರೆಡ್ ಸೆನ್ಸರ್ ಇದರಲ್ಲಿ ಬರುತ್ತೆ ಮತ್ತು eight M P ultra wide camera ಕೂಡ ಬರುತ್ತೆ. ಇದೊಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಈ ಫೋನ್ನ ವಿಡಿಯೋ ರೆಕಾರ್ಡಿಂಗ್ ಬಗ್ಗೆ ಹೇಳೋದಾದರೆ ಫೋರ್ ಕೆ ತರ್ಟಿ ಎಫ್ ಎಸ್ಸಲ್ಲಿ ವಿಡಿಯೋ ಶೂಟ್ ಮಾಡ್ಬೋದು ರೇರ್ ಕ್ಯಾಮ್ರಾದಿಂದ ಮತ್ತು ಫ್ರಂಟ್ ಕ್ಯಾಮ್ರಾದಿಂದ ನೀವು full H D thirty F ಎಸ್ಸಲ್ಲಿ video shoot ಮಾಡ್ಬೋದು. ನಿಮಗೇನಾದರೂ ರಿಯಲ್ಮಿ ಕಡೆಯಿಂದ ಪರ್ಫಾರ್ಮೆನ್ಸ್ ಫೋನ್ ಬೇಕಂದರೆ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಈ ಫೋನ್ ನೀವು ನೋಡ್ಬೋದು.